ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ Nelkudri -1 ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 15 ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಈ ಭಾಗದ ಒಂದು ಕಾಂಗ್ರೆಸ್ ಮುಖಂಡರು ಕೂಡ, ಅದ್ರ ಜೊತೆಗೆ ವ್ಯವಸಾಯ ಸೇವಾ ಸಹಕಾರಿ ಸಂಘ ಉಳುವತ್ತಿ ಇಲ್ಲಿಯೂ ಕೂಡ ಒಂದು ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಜೊತೆಗೆ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನ ಕಮಿಟಿಯ ಒಂದು ನಿರ್ದೇಶಕರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸ್ತಿರುವಂತಹ ಶ್ರೀಯುತ ಬೆಟ್ಟನಗೌಡ್ರು ಮಲ್ಲಿಕಾರ್ಜುನ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ ಸರ್.
ಮಲ್ಲಿಕಾರ್ಜುನ್ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 15 ವರ್ಷ ಆಯಿತು.
ಹೌದು ಸರ್.
ತಾವು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದೀರಿ. ಈ ಭಾಗದಲ್ಲಿ ಸಾಕಷ್ಟು ಒಂದು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ. ತಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಬೆಟ್ಟನಗೌಡ್ರ ಮಲ್ಲಿಕಾರ್ಜುನ್ ಅಂತ.
ಹಾ,
ತಂದೆ ಹೆಸರು ಬಸವಣ್ಣಪ್ಪ, ತಾಯಿ ಹೆಸರು ಬಸಮ್ಮ ರೀ.
ಓಕೆ ಓಕೆ.
ನಾವು 15 ವರ್ಷದಿಂದನೂ ರಾಜಕೀಯ, ನಮ್ಮ ತಂದೆಯರ ಫಸ್ಟಿಂದನೂ ರಾಜಕೀಯ ಮಾಡ್ತಾಯಿದ್ರು.
ಹ್ಮ್ ಹಾ
ಅವರ ಇದು ಮಾರ್ಗದರ್ಶನದಿಂದ ನಾವು ರಾಜಕೀಯ ಮಾಡ್ಕೊಂತಲೇ ಬಂದು ನಮ್ಮ ಅಪ್ಪರು ತೀರ್ಕೊಂಡ್ಮೇಲೆ ಅವರು ಇದ್ದಾಗ, MP Prakash ಅವರು ಇದ್ದಾಗ ಎಲ್ಲ ಒಳ್ಳೇದು ಮಾಡಿದ್ರಿ.
ಹ್ಮ್ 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 ಓಕೆ.
ಆದ್ರೆ ಆ ಇದನ್ನ ನಮಗೆ ಜನರ ಬೆಂಬಲ ಮಾಡಿ ಆ ರಾಜಕೀಯದಾಗ ಹೋಗ್ರಿ ಅಂತಂದೇಳಿ ಹಿಂದಿನ ಸರಿನ ನಮ್ಮ ಮೇಡಂಬರ್ ನಿಲ್ಸಿದ್ವಿ.
ಹ್ಮ್ ಯಾ ಹ್ಮ್ ಹ್ಮ್
ಅದೇನೋ ಒಂದು ದುರುದಯದಿಂದ ಸೋತ್ರವ್ರು.
ಹ್ಮ್ ಹ್ಮ್ ಹ್ಮ್
ಈ ಸರಿನೂ ನೀವೇ ನಿಲ್ಬೇಕಂತಂದೇಳಿ ನಮ್ಮನ್ನ ನಿಲ್ಲಿಸಿ ಗೆಚ್ಕೊಂಡು ಬಂದರು.
ಹ್ಮ್ ಹಾ ಹಾ
ಮೆಂಬರ್ ಆದ್ವಿ. ಮೆಂಬರ್ ಆಗಿ ಈಗ ಅಧ್ಯಕ್ಷರು ಕೂಡ ಆದ್ವಿ.
ಹ್ಮ್ ಪ್ರಾರಂಭ ದಿನಗಳೆಲ್ಲ ಹೇಗಿದ್ದು ಸರ್?
ನಾವು ಮೆಂಬರ್ ಆಗಿ
ಈಗ ತಮ್ಮ ಎಜುಕೇಶನ್ ಎಲ್ಲ ಎಲ್ಲಾಯ್ತು?
ಎಜುಕೇಶನ್ ಇಲ್ಲೇ ನಮ್ಮೂರ ಕನ್ನಡಲ್ಲೇ 5ನೇ ಕ್ಲಾಸ್ ಮಟ್ಟನೂ ಓದಿವ್ರಿ.
ಓಕೆ.
ಆಮೇಲೆ ಉಜಿನಿ ಸೇರಿಸಿದ್ರು ನಮ್ಮ ತಂದೆಯವರು.
ಹಾ
ಅಲ್ಲಿ 8ನೇ ಕ್ಲಾಸ್ ಮಟ್ಟ ಓದಿ ನಮ್ಮ ವ್ಯವಸಾಯಕ್ಕೆ ಮನೇಲಿ ಯಾರು ಇಲ್ಲದಕ್ಕೆ ಸ್ವಲ್ಪ ಬಿಟ್ಟು ಮತ್ತೆ ವ್ಯವಸಾಯ ಮಾಡ್ಕೊಂತ ಬಂದು ಈ ರಾಜಕೀಯಕ್ಕೆ ದುಮ್ಕೊಂಡ್ರಿ.
ಓಕೆ. ಹ್ಮ್ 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 ಹ್ಮ್
ರಾಜಕೀಯದಾಗ ಬಂದು ಈಗ ಅಧ್ಯಕ್ಷ ಕೂಡ ಆದ್ವಿ.
ಹ್ಮ್ ಹೇಗೆ ಅನಿಸ್ತು ಈಗ ಪ್ರಥಮ ಬಾರಿಗೆ ಮೆಂಬರ್ ಆಗಿ, ಪ್ರಥಮ ಬಾರಿಗೆ ಅಧ್ಯಕ್ಷರಾಗಿ ಈಗ ಜವಾಬ್ದಾರಿನ ತಗೊಂಡಿದ್ದೀರಿ, ಎಷ್ಟು ಖುಷಿ ಆಯ್ತು ಸರ್ ತಮ್ಗೆ?
ಅಲ್ರಿ, ಅದು ಮೆಂಬರ್ಲಿಂದಾನು ಅಧ್ಯಕ್ಷನು ಮೆಂಬರ್ಲಿಂದಾನು ಭಾಳ ಚೆನ್ನಾಗಿದ್ವಿ.
ಹಾ
ಕೆಲಸನೂ ಹಂಗ ಮಾಡಿಸ್ಕೊಟ್ಟು ಊರಲ್ಲಿ.
ಹ್ಮ್
ಈಗ ಅಧ್ಯಕ್ಷ ಆಗಿಂದು ಎಲ್ಲ ಮಾಡ್ಸಕ್ಕಂತ ನಮ್ಮ ಮೆಂಬರ್ಗಳು ಅವ್ರಿಗೆಲ್ಲ ಇದನ್ನ ಕೊಡ್ತಾ ಇದೀನಿ ಸೆಲೆಕ್ಷನ್.
ಹ್ಮ್ ಹ್ಮ್ ಓಕೆ.
ಹಂಗಾಗಿ ನಾವು ಮೆಂಬರ್ ಇದ್ದಾಗ ಒಂದು 5 ಮೆಟ್ಲಿಂಗ್ ರೋಡ್ ಮಾಡಿಸ್ಕೊಟ್ಟು ಜನರಿಗೆ ರಸ್ತೆಯಲ್ಲಿ ಅಡ್ಡಾಡೋದು.
ಹ್ಮ್ ಹಾ
ಆಮೇಲೆ ಸ್ಕೂಲಲ್ಲಿ ಒಂದು ಭೋಜನಾಲಯ ನಮ್ಮ ಮಕ್ಕಳಿಗೆ ಊಟ ಮಾಡಲಿಕ್ಕೆ ಭಾಳ ತೊಂದರೆ ಇತ್ತು ಸ್ಕೂಲಾಗ.
ಹ್ಮ್ ಹ್ಮ್
ಅದನ್ನು ಕೂಡ ಒಂದು ಮಾಡಿಸ್ಕೊಟ್ಟಿವಿ ಒಂದು 20 ಲಕ್ಷದಾಗ.
ಹಾ
ಆಮೇಲೆ ಒಂದು ಆಟದ ಗ್ರೌಂಡು, ಬ್ಯಾಡ್ಮಿಂಟನ್ ಗ್ರೌಂಡ್ ಕೇಳಿದ ಮಕ್ಕಳು, ಅದನ್ನು ಕೂಡ ಮಾಡಿಸ್ಕೊಟ್ಟಿವ್ರಿ.
ಹ್ಮ್ ಹಾ ಹ್ಮ್
ಸ್ಕೂಲಲ್ಲೇ ಎಲ್ಲ ಇದು ಮಾಡಿಸ್ಕೊಟ್ಟಿವಿ.
ಹ್ಮ್
ಮೊನ್ನೆ ಆಗಸ್ಟ್ 15ಕ್ಕೆ ಕರೆ ಕಳಿಸಿದ್ರು ನಮ್ಮ ಹೆಡ್ ಮಾಸ್ಟ್ರು.
ಹಾ
ನಮ್ಮ ಸ್ಕೂಲಿಗೆ ಏನು ಇದು ಮಾಡ್ತೀರ ಅಂದ್ರೆ ನಮ್ಮ ಸ್ಕೂಲಿಗೆ ಆಗಸ್ಟ್ 15 ಹುಡ್ರಿಗೆಲ್ಲ ಸ್ವೀಟು ಅದನ್ನ ಮಾಡ್ಸೋಣ್ರಿ.
ಹ್ಮ್.
ನಮ್ಮ ಮೆಂಬರ್ಗಳು ಇನ್ನೊಬ್ಬ ಮೆಂಬರ್ ಪುಸ್ತಕ ಕೊಡಿಸ್ತೀನಿ, ಆಟ ಆಟ ಆಡಿಸ್ರಿ, ಆ ಆಟಕ್ಕೆ ಪುಸ್ತಕ ಕೊಡಿಸ್ ನಾನು ಅಂತ ಅವರು ಕೂಡ ಹೇಳ್ಯಾರ.
ಓಕೆ. ಹ್ಮ್. ಓಕೆ.
ಹಂಗೆ ಸ್ಕೂಲಿಗೆ ಮಾತ್ರ ಎಲ್ಲ ಚೆನ್ನಾಗಿ ಮಾಡ್ಸಿ.
ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ಈಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವು ಪ್ರಥಮ ಪ್ರಜೆ, ಏನೇ ಸಮಸ್ಯೆ ಆದ್ರೂ ಕೂಡ ತಾವು ನೋಡ್ಬೇಕಾಗುತ್ತೆ.
ಹೌದು,
ಪ್ರಥಮ ಆದ್ಯತೆ CC road ಮಾಡ್ಕೊಡ್ಬೇಕು ಸರ್. ಈಗ ಮೊದಲನೇದಾಗಿ ತಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟು ಹಳ್ಳಿ ಬರ್ತದೆ?
ನಮ್ಮ ಪಂಚಾಯತಿ 7 ಹಳ್ಳಿ ಬರ್ತಾರೆ, 7 ಹಳ್ಳಿ ಬರ್ತಾರೆ.
ಓಕೆ. ಹಾ
ಎಲ್ಲ ಊರಲ್ಲಿ CC road ಮಾಡ್ಸೀವ್ರಿ. ಇನ್ನೇನು ಒಂದು ಹಳ್ಳಿ ಉಳ್ದೈತೆ ಅಂಚಿನಾಳ್ ಅಂತಂದೇಳಿ.
ಹಾ ಹಾ.
ಆ ಹಳ್ಳಿಯಲ್ಲಿ ಒಂದು ಶಾಲೆ ಕಾಂಪೌಂಡ್ ಆಗ್ಬೇಕು.
ಓಕೆ. ಹಾ ಹಾ ಹಾ.
ಅದನ್ನ ಮೊನ್ನೆ ನಮ್ಮ AD sir EO sir ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಬಂದ್ವಿ.
ಹಾ. ಹ್ಮ್.
ಇಲ್ಲಪ್ಪ ಈ ಸರಿ ಆ್ಯಕ್ಷನ್ ಪ್ಲಾನ್ ನಾಳೆ ಅಕ್ಟೋಬರ್ ಆ್ಯಕ್ಷನ್ ಪ್ಲಾನ್ ಮಾಡ್ತೀವಲ್ಲ, ಅವು ಮಾಡಿ ಅದನ್ನ ಆ ಊರವ್ರು ಮಾಡ್ಲಿದ್ರೆ ನೀವರ ಅಧ್ಯಕ್ಷರಾಗಿದ್ರೆ ಮಾಡಿಸ್ಕೊಳ್ಳೇಬೇಕಂತ ಹೇಳ್ಯಾರ ಆ ಊರವ್ರು.
ಹಾ. ಹ್ಮ್. ಓಕೆ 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 ಓಕೆ.
ಅದನ್ನ ಮಾಡಿಸ್ಕೊಟ್ಟೆ
ಜೊತೆಗೆ ಸರ್ ಈಗ ಮತ್ತೆ ಕುಡಿಯೋ ನೀರಿಂದು ವಿಚಾರ ಒಳ್ಳೇದಾಗಿ ಆಗ್ಬೇಕು.
ಅನ್ನೊಂದು
ಈಗ ಕುಡಿಯೋ ನೀರಿಂದೆಲ್ಲ ಸೋರ್ಸ್ ಎಲ್ಲ ಎಲ್ಲಿಂದ ತಮ್ಮ ಗ್ರಾಮ ಪಂಚಾಯತಿಗೆ?
ಕುಡಿಯೋ ನೀರಿನ ಸಮಸ್ಯೆ ಏನೂ ಇಲ್ರಿ.
ಹಾ.
7 ಹಳ್ಳಿಗೆ ಇದು 6 ಹಳ್ಳಿ ಮಾತ್ರ ಹೊಳೆ ನೀರು ಬರ್ತಾರೆ.
ಓಕೆ.
ಹಂಸಾರಲ್ಲಿಂದ ಒಂದು ನಮ್ಮ MP ಇವರು ಭೀಮನಾಯಕ್ ಸರ್ ಇದ್ದಾಗ ಅವರೊಂದು ಹೊಳೆ ನೀರು ನಮ್ಮ ಊರಿಗೆ ಮಾಡಿಸ್ಕೊಟ್ರೆ.
ಹಾ. ಹಾ.
6 ಹಳ್ಳಿ ಬರ್ತಾರೆ. ಇನ್ನೊಂದು ಹಳ್ಳಿ ಮಾತ್ರ ಬೋರ್ವೆಲ್ ಚೆನ್ನಾಗೈತ್ರಿ, ಮೊಸರು ನೆಲಕ್ಕೂರು ಅಂತ.
ಹ್ಮ್. ಓಕೆ.
ಈ 6 ಹಳ್ಳಿ ಮಾತ್ರ ಹೊಳೆ ನೀರು ಬೋರ್ವೆಲ್ ಕೂಡ ಚೆನ್ನಾಗೈತ್ರಿ.
ಹ್ಮ್. ಹ್ಮ್. ಹಾ.
ಆಮೇಲೆ ಎಲ್ಲ ಹಳ್ಳಿಗೆ ಒಂದು 2-2 ಫೀಟ್ ನೀರು ಕಟ್ಸ್ಕೊಟ್ರು ನಮ್ಮ ಸಾಹೇಬರು ಭೀಮನಾಯಕ್ ಸರ್.
ಓಕೆ
ಹಂಗಾಗಿ ನೀರಿಂದ ಏನು ಸಮಸ್ಯೆ ಇಲ್ಲ ಸರ್, ಚೆನ್ನಾಗಿ ನಡೀತೈತೆ.
ಓಕೆ ಸರ್. ಜೊತೆಗೆ ಒಂದು ಶುದ್ಧ ಕುಡಿ ನೀರಿನ ಘಟಕ ಆ ಥರ ಏನಾದರೂ ಮಾಡಿದ್ದು ಇದೆಯಾ ನಿಮ್ಮ ಒಂದು ಇದರಲ್ಲಿ ಅಥವಾ ಶಾಸಕರ ಒಂದು ಅನುದಾನ ಅಡಿಯಲ್ಲಿ?
ಇಲ್ಲ, ಶಾಸಕರ ಅನುದಾನದಲ್ಲೇ ಮಾಡಿರೋದು, ನಮ್ಮ ಪಂಚಾಯತಿಂದ ಏನಿಲ್ಲ ರೀ, ಶಾಸಕರ ಮಾಡಿಕೊಟ್ಟಿರೋದು Bhimanayak ಸಾರದ್ದು.
Okay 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 sir. ಈಗ ಸುತ್ತಮುತ್ತಲ ಭೌಗೋಳಿಕ ವ್ಯವಸ್ಥೆ ಯಾವ ತರ ಇದೆ ಸರ್? ಇಲ್ಲಿ ಏನೆಲ್ಲ ಒಂದು ಕೃಷಿ ಚಟುವಟಿಕೆ ನಡೀತದೆ, ಜೊತೆಗೆ ಕೃಷಿ ಚಟುವಟಿಕೆ ನೀರಾವರಿ ವ್ಯವಸ್ಥೆ ಎಲ್ಲ ಯಾವ ತರ ಇದೆ?
ನೀರಾವರಿ ಏನು ಅಷ್ಟಿಲ್ಲ ರೀ.
ಹಾ.
ಏನೋ ಆವಾಗ ನಮ್ಮ MP Prakash ಒಂದು ಕೆರೆ ಕಟ್ಸ್ಕೊಟ್ಟಿದ್ರು.
ಹಾ.
ಇಲ್ಲಿಂದ ಆ ಭಾಗದಾಗ ಮಾತ್ರ ಒಂದು ಸ್ವಲ್ಪ ನೀರಾವರಿ ಇದೆ.
ಹ್ಮ್.
ಈ ಕಡೆ ಭಾಗದಲ್ಲಿ ಒಂದ್ ಸ್ವಲ್ಪ ಉಪ್ಪು ನೀರು ಜಾಸ್ತಿ ಬೀಳೋದ್ರಿಂದ ಹೊರವಲನ್ನ ಜಾಸ್ತಿ ರೀ.
ಹ್ಮ್. ಹ್ಮ್.
ಮೆಕ್ಕೆಜೋಳ, ಈರುಳ್ಳಿ, ಸೂರ್ಯಕಾಂತಿ ಇವು ಮೂರು ಮಾತ್ರ ಚೆನ್ನಾಗಿ ಬೆಳಿತಾರೆ.
ಹ್ಮ್. ಹ್ಮ್ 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 ಹ್ಮ್.
ಈ ವರ್ಷ ಒಂದು ಸ್ವಲ್ಪ ಆರಾಮ ಮಳೆಗಾಲ ಇರೋದಕ್ಕೂ ಪರವಾಗಿಲ್ಲ.
ಹ್ಮ್. ಓಕೆ.
ಈಗ ಒಂದು ಮಳೆ ಆದ್ರೆ ರೈತರೆಲ್ಲರೂ ಇದಾಗುತ್ತೆ, ಅನುಕೂಲ ಆಗತ್ತೆ.
ಹಾ ಹಾ ಹಾ. ಇನ್ನು ಬಹಳ ಅನುಕೂಲ ಆಗ್ತದೆ. ಜೊತೆಗೆ ರೈತರಿಗೆ ಕೂಡ ಸಾಕಷ್ಟು ಒಂದು ಯೋಜನೆಗಳು ಬರ್ತದೆ. ಅಲ್ಲಿ ನಮ್ಮ ಹೊಲ ನಮ್ಮ ದಾರಿ, ಮತ್ತೆ ದನದ ಕೊಠಡಿ, ಮೇಕೆಗಳ ಶೆಡ್, ಬದುಗಳ ನಿರ್ಮಾಣ, ಇಂಥ ಕೆಲಸ ಎಲ್ಲ ಯಾವ ತರ ಮಾಡೋರಿದ್ದೀರಿ?
ಇದು NREG ಮಾಡಿಕೊಟ್ಟೇವ್ರಿ ಬದು ನಿರ್ಮಾಣ.
ಹಾ ಹಾ.
ನಮ್ಮ ಮೇಟುಗಳು ಅಂತ ಇದ್ರಲ್ರಿ, ಆ ರೈತರು ಆ ಮೇಟುಗಳನ್ನ ಹೋಗಿ ಕೇಳಿದ್ರು.
ಹಾ ಹಾ. ಹಾ.
ಅದನ್ನ ನಾವು ಪಂಚಾಯತ್ಲಿಂದ NREG ಬದು ನಿರ್ಮಾಣ ಮಾಡಿಕೊಟ್ಟೇವಿ.
ಹ್ಮ್.
ಆಮೇಲೆ ದನದ ಕೊಟ್ಟಿಗೆನೂ ಮಾಡ್ಕೊಂಡಾರ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದು ಕುರಿ ಶೆಡ್ ಮಾಡ್ಕೊಂಡಾರ ಒಬ್ರು, ಒಂದು ಉಳ್ಳಾಗ
ಹಾ ಹಾ ಹಾ. ಯಾಕಂದ್ರೆ ಈ ಭಾಗದಲ್ಲಿ ಹೈನುಗಾರಿಕೆನೂ ಜಾಸ್ತಿ ಮಾಡ್ತಾರೆ ಸರ್, ಹಂಗಾಗಿ. ಮತ್ Okay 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 okay.
ಈರುಳ್ಳಿ ಶೆಡ್ ಮಾಡ್ಕೊಂಡಾರ. ಹಂಗಾಗಿ NREG ಮಾಡ್ಕೊಂಡಾರ.
NREG ಒಂದು ಕೆಲಸ ಇದೆ, ಅದು ಎಷ್ಟು ಅನುಕೂಲ ಆಗಿದೆ ಸರ್?
ನಮ್ಮ ರೈತರಿಗೆ ಭಾಳ ಅನುಕೂಲ ಆಯ್ತು NREGಯಿಂದನ ಭಾಳ.
ಹಾ ಹಾ ಹೆಂಗೆ ಅಂತ ಹೇಳ್ರಿ ಸರ್.
ನಮ್ಮ ಪಂಚಾಯತಿ ಅದೇ NREG ಆಗದ ಅವ್ರು ಆಕ್ಷನ್ ಪ್ಲಾನ್ ಮಾಡ್ಕೊಡ್ತೀವಿ.
ಹ್ಮ್
ಆಮೇಲೆ ಸ್ಕೂಲಿನ ನಾವೇನು ಕಟ್ಟಿವಿ ಅದು ಕೂಡ NREGನ.
ಹ್ಮ್ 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 ಹ್ಮ್
ಹಂಗಾಗಿ NREGಯಿಂದ ಭಾಳ ನಮ್ಮ ರೈತರಿಗೂ ಅನುಕೂಲ ಐತಿ.
ಓಕೆ.
ಆಮೇಲೆ ಊರು NREG.
ಈ ಸ್ಕೂಲಲ್ಲಿ ಭೋಜನಾಲಯ ಮಾಡಿದ್ದು NREG ಅಲ್ಲೇ ಮಾಡಿ?
ಹೌದು, NREG ground ಕೂಡ NREG.
Okay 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 okay.
ಆಮೇಲೆ ಕಾಂಪೌಂಡ್, ಶೌಚಾಲಯ ಅದನ್ನು ಕೂಡ ಮಾಡಿಕೊಟ್ರು.
ಹ್ಮ್. ಹಾ. ಜೊತೆಗೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆಯಲ್ಲಿ ಜಲ್ ಜೀವನ ಮಿಷನ್ ಅಂತ ಹೇಳಿ JJM ಅದು ಎಲ್ಲ ಕಂಪ್ಲೀಟ್ ಆಗಿದೆ ಹೇಗೆ?
ಹೌದು, ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಊರಲ್ಲಿ ಆಗೈತೆ ರೀ.
ಹಾ ಹಾ ಹಾ
ನಮ್ಮ ಊರಲ್ಲಿ ಮಾತ್ರ ಆಗಿಲ್ಲ ರೀ. ನಮ್ಮ ಊರಲ್ಲಿ ಬಂದಿತ್ತು. ಅದನ್ನು ನಮ್ಮ ರೈತರು ಊರಲ್ಲಿ ಏನಾಗ್ಬಿಟ್ರಂದ್ರೆ CC road ಹೊಡೆದು ಅವ್ರು ಸರಿ ಮಾಡಲ್ರಿ, ನಮ್ಮ ಊರಿಗೆ ಬೇಡ ಅದು JJM, ಇದೇ ನೀರನ್ನ ನಮಗೆ ಅನುಕೂಲ ಇದೆ, ನಮಗೆ ಆ ನೀರು ಬೇಡ ಅಂತ ನಮ್ಮ ರೈತರ ಬರ್ಕೊಟ್ಬಿಟ್ರಿ ಬೇಡ ಅಂತ.
ಹಾ ಹ್ಮ್ ಹಾ Okay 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 okay
ಹಂಗಾಗಿ ಅದು ವಾಪಸ್ ಹೋಯ್ತು ನಮ್ಮೂರ್ದು. ಇನ್ನು ಏಳು ಹಳ್ಳಿಯಾಗ ಆಗೈತೆ, clear ಆಯ್ತು ನಮ್ಮ ಪಂಚಾಯತಿ
okay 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 okay. ಜೊತೆಗೆ ಈಗ ಚರ್ಚೆ ಮಾಡುವಾಗ ಸ್ಕೂಲ್ ಬಗ್ಗೆನೂ ಹೇಳಿದ್ರಿ. ತಮ್ಮ ಗ್ರಾಮ ಪಂಚಾಯತಿ ಅಡಿಯಲ್ಲಿ ಸುಮಾರು ಎಷ್ಟು ಒಂದು ಹಿರಿಯ ಪ್ರಾಥಮಿಕ ಇಲ್ಲ ಕಿರಿಯ ಪ್ರಾಥಮಿಕ ಶಾಲೆಗಳು ಬರ್ತದೆ? ಜೊತೆಗೆ ಅಂಗನವಾಡಿಯಲ್ಲೂ ಕೂಡ ಪುಟ್ಟ ಪುಟ್ಟ ಮಕ್ಕಳು ಓದ್ತಿರ್ತಾರೆ, ಅಲ್ಲಿ ಅವರಿಗೆ ಒಂದು ಕಲರಿಂಗ್ ಮಾಡೋದಾಗ್ಲಿ, ಒಂದು ಆಟೋಪಕರಣ ಕೊಡೋದಾಗ್ಲಿ, ಮತ್ತೆ ಈ ತರ ಕೆಲಸ ಎಲ್ಲ ಯಾವ ತರ ಆಗಿದೆ?
ಆಗೈತೆ ರೀ. ಅದಕ್ಕೆ ಅಂಗನವಾಡಿ ಹುಡುಗರಿಗೂ ಸ್ವಲ್ಪ ಆಟ ಸುಮ್ಮನೆ ಕೊಡ್ಸಿವಿ ಪಂಚಾಯತಿಯಿಂದ.
ಓಕೆ ಓಕೆ.
ಆಮೇಲೆ ಸ್ಕೂಲ್ ಹುಡುಗ್ರು ಅಂಗನವಾಡಿದಾಗ ಭಾಳ ಚೆನ್ನಾಗೈತೆ ರೀ.
ಹ್ಮ್ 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 ಹ್ಮ್
ಸ್ಕೂಲ್ ಹಿರಿಯ ಪ್ರಾಥಮಿಕ ಶಾಲೆ ಒಂದಾರ ಇರೋದು ನಮ್ಮೂರಲ್ಲಿ, ಎರಡು ಅಂಗನವಾಡಿ ಅದಾವು, ಅದರಲ್ಲೆಲ್ಲ ಚೆನ್ನಾಗಿ ಕೊಟ್ಟಿವಿ.
ಓಕೆ. ಹ್ಮ್ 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 ಹ್ಮ್. ಈಗಿನ ಒಂದು ಯುಗದಲ್ಲಿ ಹೆಚ್ಚು ಮಕ್ಕಳೆಲ್ಲ ಪ್ರೈವೇಟ್ ಸ್ಕೂಲಲ್ಲೇ ಓದ್ತಾರೆ. ಅಲ್ಲಿ ಎಲ್ಲ ಅಮ್ಯುನಿಟೀಸ್ ಕೂಡ ಇರುತ್ತೆ ಅವರಿಗೆ, ಕಂಪ್ಯೂಟರ್ ಆಗ್ಬೋದು, ಬೇರೆ ಬೇರೆ ಎಲ್ಲ ಒಂದು ಅನುಕೂಲಕರ ಒಂದು ವಸ್ತುಗಳು ಅಲ್ಲಿ ಇರ್ತದೆ. ಬಟ್ ಇಲ್ಲಿಯೂ ಕೂಡ ಒಂದು ಗೌರ್ಮೆಂಟ್ ಒಂದು ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡ್ಬೇಕಂತನೂ ಕೂಡ ಸರ್ಕಾರ ಹೇಳುತ್ತೆ.
ಇಲ್ಲ ಮಾಡಿಕೊಟ್ಟಾರ, ನಮ್ಮ ಶಾಲೆಯಲ್ಲಿ ಮಾಡಿಕೊಟ್ಟಿವ್ರಿ.
ಇಂಥ ಒಂದು ಸ್ಮಾರ್ಟ್ ಕ್ಲಾಸ್ ಮಾಡಿದ್ದೀರಾ ಸರ್? ಓಕೆ.
ಬೇರೆ ಕಡೆ ಹೋಗೋ ಬಿಟ್ರೆ ಒಂದು ಈ ಸರಿ ಇಲ್ಲಿ ಸೇರ್ಸ್ಯಾರ.
ಹಾ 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 ಹಾ.
ಆ ಸ್ಕೂಲ್ ಬಿಟ್ಟು, ಪ್ರೈವೇಟ್ ಸ್ಕೂಲ್ ಬಿಟ್ಟು ಗೌರ್ಮೆಂಟ್ ಸ್ಕೂಲಿಗೆ ನಮ್ಮ ಶಾಲೆಯಲ್ಲಿ ಸ್ಕೂಲ್ ಟೀಚರ್ ಚೆನ್ನಾಗದಾರೆ ರೀ.
ಓಕೆ. ಹಾ. ಓಕೆ.
ಆಮೇಲೆ ಊರಿಂದ ನಾವು ಸ್ಮಾರ್ಟ್ ಕ್ಲಾಸ್ ಮಾಡಿಸ್ಕೊಟ್ಟಿವಿ.
ಹೋ ಹೋ ಹೋ.
ಹಂಗಾಗಿ ಇಲ್ಲಿ ಅವ್ರು ಬಂದು ಇಲ್ಲೇ ಸೇರ್ಸ್ಯಾರ, ಮಾಡ್ಸ್ಯಾರ ಈ ಸರಿ, ಈ ವರ್ಷದಿಂದ.
ಪ್ರೈವೇಟಿಗೆ ಹೋಗೋ ಬದಲೇ ಇಲ್ಲೇ ಅಡ್ಮಿಷನ್ ಮಾಡಿಸಿದಾರ? ಹಾ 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 ಹಾ.
ಹಿಂದ್ ವರ್ಷ ನೋಡ್ರಲ್ರಿ, ಅದನ್ನ ಈ ವರ್ಷ ಇಲ್ಲಿ ಭಾಳ ಜನ ಸೇರ್ಸ್ಯಾರ.
ಓಕೆ. ಹಾ. Okay okay okay.
ಹಂಗಾಗಿ ಚೆನ್ನಾಗೈತೆ ನಮ್ಮ ಸ್ಕೂಲಾಗ.
ಜೊತೆಗೆ ಈಗ ಒಂದು ಗ್ರಾಮದ ಅಭಿವೃದ್ಧಿ ಇನ್ನೂ ಆಗ್ಬೇಕಂತಂದ್ರೆ ಇಲ್ಲಿ ಎದುರುಗಡೆ ಒಂದು ಕಟ್ಟೆಯಲ್ಲಿ ಕೂತ್ಕೊಳ್ಳೋದು ಹಿರಿಯವರು ಅಥವಾ ಈ ತರ ಇನ್ನು ಟೈಮ್ ಪಾಸ್ ಅವರಿಗೆ ಆಗಂಗಿಲ್ಲ. ಅದಕ್ಕೆ ಒಂದು ಜೊತೆಯಾಗಿ ಒಂದು ಡಿಜಿಟಲೈಸೇಷನ್ ಗ್ರಂಥಾಲಯ ಮಾಡುವಂತ ಒಂದು ಯೋಜನೆಯನ್ನು ಸರ್ಕಾರ ಹಮ್ಮಿಕೊಂಡಿದೆ.
ಗ್ರಂಥಾಲಯ ನಮ್ಮ MLA Bhimanayak sir ಒಂದು ಮಾಡಿಸ್ಕೊಟ್ಟಾರ್ರಿ.
ಹಾ
ಅದರಿಂದ ನಮ್ಮ ಪಂಚಾಯತಿಯಿಂದ ಮಾಡ್ಸಿವ್ರಿ.
ಹಾ ಹಾ ಹಾ.
ಅದಕ್ಕೆಲ್ಲ ಬುಕ್ಕ, ಟೇಬಲು, ಕುರ್ಸಿ ಕೊಡಿಸ್ಯಾರ.
ಹ್ಮ್. ಓಕೆ. ಹಾ ಹಾ.
ಗ್ರಂಥಾಲಯ ನಡಿತೈತ್ರಿ. ಅದು ಮೊನ್ನೆ ಈಗ ಪಂಚಾಯತಿ ಇದಾಗ ಆಗ್ಬೇಕಂತಂದೇಳಿ ಒಂದು ಸ್ವಲ್ಪ ಸಮಸ್ಯೆ ನಿಂತ್ಕೊಳತ್ರಿ.
ಓಕೆ.
ಅದನ್ನ ಈಗ ಮತ್ತೆ ರಿಪೀಟ್ ಮಾಡ್ಸ್ಕೊಂಬರಕತ್ತೀವಿ. ಆಮೇಲೆ ಸ್ಕೂಲಲ್ಲಿ ಒಂದು ಗ್ರಂಥಾಲಯ ಮಾಡಿಕೊಟ್ಟಿವಿ, ಅಲ್ಲಿ ಹುಡುಗರು ಓದಕ್ಕೆ ಅಲ್ಲಿ ಮಾಡಿಕೊಟ್ಟಿವ್ರಿ.
ಹ್ಮ್ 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 ಹ್ಮ್.
ಇಲ್ಲಿದು ಒಂದು ಗ್ರಂಥಾಲಯ ಐತ್ರಿ, ನಮ್ಮ ಸಾಹೇಬ್ರು ಮಾಡಿಸ್ಕೊಟ್ರ.
ಓಕೆ. ಹ್ಮ್
ಅದಕ್ಕೆಲ್ಲ ಸ್ಕೂಲ್ ಬುಕ್ ಕೊಡ್ಸಿವಿ.
ಹ್ಮ್.
ಜೊತೆಗೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರಬೇಕು ಅಂತ ಸರ್ಕಾರ ಹೇಳುತ್ತೆ. ಕೆಲವು ಕಡೆ ಇದಾವೆ, ಬಟ್ ಸಮರ್ಪಕವಾಗಿ ನಿರ್ವಹಣೆ ಆಗ್ತಾ ಇಲ್ಲ. ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆರೋಗ್ಯ ಕೇಂದ್ರ ಇದಾವ?
ಐತ್ರಿ.
ಅವು ಸಮರ್ಪಕವಾಗಿ ನಿರ್ವಹಣೆ ಆಗ್ತಾ ಇದೆಯಾ ಹೇಗೆ?
ಚೆನ್ನಾಗಿ ನಡ್ಯಕತ್ತೈತ್ರಿ ನಮ್ಮ ಪಂಚಾಯತಿಂದ ಐತ್ರಿ. ನಾವು ಪಂಚಾಯತಿಂದ ಒಂದ್ ಸ್ವಲ್ಪ ಎಲ್ಲ ಸಹಾಯ ಮಾಡಿವಲ್ಲ, ಹಂಗಾಗಿ ಐತ್ರಿ, ನಡ್ಯಕತ್ತೈತಿ.
ಓಕೆ. ಜೊತೆಗೆ ಪಶು ವೈದ್ಯಕೀಯ ಒಂದು ಆಸ್ಪತ್ರೆಗಳು ಕೂಡ ಆಗ್ಬೇಕು ಸರ್.
ಆಸ್ಪತ್ರೆ ಐತ್ರಿ ನಮ್ಮ ಪಂಚಾಯತಿ.
ರೈತರಿಗೆಲ್ಲ ಅಂದ್ರೆ ಹೈನುಗಾರಿಕೆ ಹೆಚ್ಚಿರೋದ್ರಿಂದ ಅಂತ ಒಂದು ಪಶು ವೈದ್ಯಕೀಯ ಒಂದು ಹಾಸ್ಪಿಟಲ್ ಕೂಡ ಬೇಕಾಗ್ತದೆ.
ಇಲ್ಲಿ ನಮ್ಮ ಪಂಚಾಯತಿ ಆಗಲ್ರಿ, ನಮ್ದು ಅವಾಗ ಕೋಗಳಿ ಹೋಬಳಿ ಇತ್ತು. ಕೋಗಳಿ ಹೋಬಳಿನ ಏನೋ ನಡಿತೈತ್ರಿ ಪಶು ಆರೋಗ್ಯ ಕೇಂದ್ರದ್ದು. ಅಲ್ಲಿಂದನ ಬರ್ತಾರೆ ಡಾಕ್ಟರ್, ಫೋನ್ ಮಾಡಿದ್ರ ಬಂದ್ ನೋಡ್ ಹೋಗ್ತಾರ. ನಾವು ನಮ್ಮ ಪಂಚಾಯತಿ ಸರಿಯಾಗಿ ಮಾಡಿಸ್ಬೇಕಂತ ಹಿಂಗ್ ಮಾಡಾಕತ್ತೀವ್ರಿ. ಹಂಗಾಗಿ ಅಲ್ಲಿ ಮಾಡಿಸ್ತೀವ್ರಿ.
ತಾವು ಅಧ್ಯಕ್ಷರು ಉಪಾಧ್ಯಕ್ಷರು ಒಳಗೂಡಿ ಎಷ್ಟು ಜನ ಸದಸ್ಯರಿದ್ದೀರಿ ಸರ್?
ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರು, ಒಟ್ಟು 13 ಜನ ಎಲ್ಲ ಸೇರಿ.
ಮತ್ತೆ ತಮ್ಮ ಎಲ್ಲ ಸರ್ವ ಸದಸ್ಯರು ಕೂಡ ಸಿಬ್ಬಂದಿ ವರ್ಗ ಯಾವ ತರ ತಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಸಹಕಾರ ಮಾಡ್ತಾ ಬರ್ತಾ ಇದೆ?
ಚೆನ್ನಾಗ್ ಮಾಡ್ತಾರೆ. ನಾವೆಲ್ಲ ಹೊಂದ್ಕೊಂಡಿವ್ರಿ. ನಾವು 13 ಜನನು ಪಾರ್ಟಿ ಗೀರ್ಟಿ ಅಂತ ಏನಿಲ್ಲ. ನಮ್ಮ ಪಂಚಾಯತಿ ನಾವು ನಮ್ದು ನಮ್ಮ ಇಳೆವರೆಗಿನ ಹಿಂಗ ಹೋಗ್ರಪ್ಪ, ಹಿಂಗ ಕೆಲಸ ಮಾಡಣ್ರಿ ಎಲ್ಲ ಊರಿಗೆ ಅಂತಂದೇಳಿ ಎಲ್ಲ ಮೀಟಿಂಗ್ ನಲ್ಲಿ ಆದ್ರ ಅವ್ರಿಗೆ ಯಾರಿಗೆ ಏನೋ ತೊಂದರೆ ಆಗಲ್ಲ ಹಂಗ ಚೆನ್ನಾಗ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಅವ್ರು ಹೆಂಗ್ ಮಾಡ್ತಾರೆ ನಾವ್ ಹಂಗ ಮಾಡಿಕೊಟ್ಟಿರ್ಪ. ಹಿಂದಿನ ಸರಿ ಅಧ್ಯಕ್ಷ ಆದ್ರ ಅವ್ರ ಹಂಗ ಮಾಡಿಕೊಟ್ರ, ಈಗ ಕೂಡ ನಾವ್ ಆದ್ರ ನಾವ್ ಹಂಗ ನಡ್ಸ್ಕೊಂತ 13 ಜನ ಇದ್ರು ಯಾವ ಇದನ್ನಿಲ್ಲ, ಪಕ್ಷ ಭೇದ ಭಾವ ಯಾವಿಲ್ಲ, ಹಂಗ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಸಿಬ್ಬಂದಿಗಳು ಅವರು ನಾವ್ ಹೆಂಗ್ ಇದ್ ಮಾಡ್ತೀವಿ ಅವರು ಹಂಗ ಕೆಲಸನೂ ಮಾಡ್ಕೊಡ್ತಾರೆ. ಅವ್ರು ಏನು ಪ್ರಾಬ್ಲಮ್ ಏನಿಲ್ಲ ಸರ್ ನಮ್ಮ ಪಂಚಾಯತ್.
ಜೊತೆಗೆ ಒಂದು SC/ST ಅನುದಾನ ಅಂತೇಳಿ ಅವರಿಗೊಂದು ರಿಸರ್ವ್ ಫಂಡ್ ಬರ್ತದೆ. ಅದರಲ್ಲಿ ಅವ್ರಿಗೆ ಏನೆಲ್ಲ ಒಂದು ಅನುಕೂಲಕರ ಕೆಲಸ ಮಾಡುವಂತ ಯೋಜನೆ ಇದೆ ಸರ್ ತಮ್ಮದು?
ಅವ್ರಿಗೆ SC/ST ನಮ್ದು ಪಂಚಾಯತಿಯಾಗ ಭಾಳ ಇಲ್ರಿ. ನಮ್ದು ST panchayat ಅಲ್ಲ ಅಲ್ರಿ, ಹಂಗ ಕಮ್ಮಿ ಬರ್ತಲ್ಲ. ಅವ್ರಿಗೆ ಬಂದಿರೋದು SC/ST ಎರಡ ಕ್ಯಾಟಗರಿ ಬಂದಿರೋದು ನಮ್ದು. ಹಂಗಾಗಿ ಅವ್ರಿಗೆ ಬಂದಿರೋದು ಅನುದಾನ ಕೊಟ್ಟಿವಿ, ಅವ್ರಿಗೆ ಮಾಡಿಸ್ಕೊಟ್ಟಿವಿ ಬೋರ್ ಹಾಕ್ಸ್ಕೊಂಡಾರ. ಅದನ್ನ ಹಂಗಾಗಿ ಅವ್ರಿಗೆ ಮಾಡಿಸ್ಕೊಟ್ಟಿವಿ.
ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನ ಕೊಡ್ಬೇಕು ಸರ್. ಅವರಿಗೆ ಏನು ಒಂದು ವಿಶೇಷ ಕೆಲಸ ಕಾರ್ಯ ಆಗಿದೆ ಅಂತ ಒಂದು ಫಲಾನುಭವಿಗಳು ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇದಾರ ಹೇಗೆ?
ಅದರ್ ಒಂದು MLA ಒಂದು ಇಬ್ಬರಿಗೆ ಇದನ್ನ ಗಾಡಿನ ಕೊಟ್ಟಾರ. ನಮ್ಮ ಊರಿಗೆ ಒಬ್ರಿಗೆ ಕೊಟ್ಟಾರೆ. ಅಲ್ಲಿ ಪಂಚಾಯತಿ ಒಂದು ಅಂಗವಿಕಲರಿಗೆ ಅವರಿಗೆ ಒಂದು ಗಾಡಿ ಕೊಟ್ಟು ಸಹಕಾರ ಮಾಡಿ.
ಓಕೆ. ಸರ್ಕಾರದ ಇನ್ನೂ ಒಂದು ವಿಶೇಷ ಕೆಲಸ ಆಗ್ಬೇಕಂದ್ರೆ ಒಂದು ರುದ್ರಭೂಮಿಗಳನ್ನ ಮಾಡ್ಕೊಡ್ಬೇಕು ಸರ್. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೇರೆ ಬೇರೆ ಧರ್ಮದವರು ಇರ್ತಾರೆ. ಅದೊಂದು ರುದ್ರಭೂಮಿ ಅಂದ್ರೆ ಶಾಂತಿಧಾಮ ತರ ಮಾಡಬೇಕು. ಅಲ್ಲಿ ಒಂದು ಗಾರ್ಡನ್ ವ್ಯವಸ್ಥೆ ಮಾಡಬೇಕು, ಚೇರ್ಗಳ ವ್ಯವಸ್ಥೆ ಮಾಡಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು, ಕೂತ್ಕೊಳ್ಳಿಕ್ಕೆ ಆಸನದ ವ್ಯವಸ್ಥೆನೂ ಮಾಡಬೇಕು ಅಂತ. ಜೊತೆಗೆ ಇನ್ನೂ ಹೆಚ್ಚಿನದಾಗಿ ಒಂದು ಕಾಂಪೌಂಡ್ ಕೂಡ ಹಾಕ್ಬೇಕು ಅಂತ ಸರ್ಕಾರ ಹೇಳುತ್ತೆ.
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹಿಂದಿನ ಸರ ಒಂದು 3 ಊರಿಗೆ ಆಯ್ತ್ರ ಆ ತರ. ಚಿಮ್ನಹಳ್ಳಿ, Nelkudri, ಹಂಚಿನಾಳ್ 3 ಊರಿಗೆ ಆಯ್ತ್ರಿ. ಇನ್ನು 3 ಊರು ಐತಿ. ನಮ್ಮೂರು ಮಸ Nelkudri. ಇವಾಗ ಆಕ್ಷನ್ ಪ್ಲಾನ್ ರೆಡಿ ಮಾಡಕತ್ತಾರ ನಮ್ಮ ಇಂಜಿನಿಯರ್. ಮೊನ್ನೆ ಅದನ್ನ ಹೇಳಿ ಸರ್ ಕರೆ ಕಳ್ಸಿ ಕೇಳಿದ್ರೆ ನಿಮ್ಮೂರಲ್ಲಿ ಇದನ್ನ ಮಾಡಕಪ್ಪ ಅಂತ ಅಂದಕ್ಕೆ ಅವ್ರು ಎರಡು ಊರಿಗೆ ಆಕ್ಷನ್ ಪ್ಲಾನ್ ಮಾಡಿ ಸುತ್ತೋರ್ಲೆ ಕಾಂಪೌಂಡ್ ಕಟ್ಟಿ ಅಲ್ಲಿ ಕುಂದ್ರ ವ್ಯವಸ್ಥೆನು ಮಾಡಕ್ಕೆ ಈಗ ಅನುಕೂಲ ಮಾಡಕತ್ತೀವ್ರಿ.
ಓಕೆ. ಹಾಂ. ಹ್ಮ್. ಓಕೆ.
ಈ ನಾಳೆ ಅಕ್ಟೋಬರ್ ಆಕ್ಷನ್ ಪ್ಲಾನ್ ಮಾಡಿದ್ಮೇಲೆ ಮಾಡ್ತೀವ್ರಿ ನಮ್ಮೂರ ಅವ್ರು.
ತುಂಬಾ ಸಂತೋಷ ಸರ್. ತಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಈ ಭಾಗದ ಒಂದು ಮಾಜಿ ಶಾಸಕರು ಅಥವಾ ಹಾಲಿ ಶಾಸಕರು ಯಾವ ರೀತಿಯ ಒಂದು ಸಹಾಯ ಸಹಕಾರ ನೀಡ್ತಾ ಬರ್ತಾ ಇದ್ದಾರೆ?
ಮಾಜಿ ಶಾಸಕರು ಇಷ್ಟು ದಿನ ಅವರು ಒಳ್ಳೆ ಚೆನ್ನಾಗಿ ಮಾಡ್ಕೊಟ್ರು. ಈಗ ಹಾಲಿ ಶಾಸಕರು ಕೂಡ ಮೊನ್ನೆಕ್ಕೆ ಅವರು ಕೂಡ ಕೊಟ್ಟಾರ.
ಹಾ. ಓಕೆ.
ಇಲ್ಲ, ನಾವು ಆ ಥರ ಏನಿಲ್ಲ, ಅವರು ಕೂಡ ಮೊನ್ನೆ ನಮ್ಮ ದೇವಸ್ಥಾನಕ್ಕೆ ಇದನ್ನು ಕೊಟ್ರ.
ಹಾ. ಹ್ಮ್.
ಇಲ್ಲಿ ಊರಲ್ಲಿ CC road ಮೊನ್ನೆ ಒಂದು ಹಾಕ್ಯಾರ, ಸ್ಕೂಲ್ ಬಿಲ್ಡಿಂಗ್ ಹಾಕ್ಯಾರ ಈಗ ಅವ್ರದ ಒಂದು, ಆಮೇಲೆ ಲೈಟಿಂಗ್ ಹಾಕ್ಯಾರ, ಎಲ್ಲ 7 ಊರಿಗೆ ಹಾಕ್ಯಾರ.
ಹ್ಮ್. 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 ಓಕೆ. ಹ್ಮ್. ಹ್ಮ್. ಓಕೆ.
ಅವರು ಮಾಡ್ತಾ ಇದಾರೆ, ಚೆನ್ನಾಗಿ
ಹ್ಮ್. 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 ಜೊತೆಗೆ ಈ ಒಂದು ಟೈಮಲ್ಲಿ ಭೀಮಾ ನಾಯಕರು ಸಾಹೇಬ್ರನ್ನ ಯಾವ ರೀತಿ ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಿ ಸರ್?
ಚೆನ್ನಾಗಿ ಮಾಡಿದ್ರು ಸರ್, ನೆನಪಾಗಿರುತ್ತೆ ಅವ್ರಿಗೆ.
ಹಾ. ಹಾ.
ಇವರು ಕೂಡ ಪರವಾಗಿಲ್ಲ, ಯಾರ ಹೋದ್ರೂ ಹಂಗೇನ ಮಾಡ್ತಾರಲ್ಲ ಸರ್, ಮಾಡ್ಕೊಡೋ
ಓಕೆ. ಹ್ಮ್. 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 ಹ್ಮ್.
ಅವ್ರು ಆದಷ್ಟು ಕೆಲಸ ಏನು. ಮತ್ತೆ ಈಗ ಸರ್ಕಾರ ಅವ್ರದ್ದು ಐತಲ್ಲ ಸರ್, ಹಂಗಾಗಿ ಪಾಪ ಕಮ್ಮಿ ಅನುದಾನ ಬರುತ್ತೆ, ಬಂದೋಟ್ ಮಾಡಿ ಕೊಡಕತ್ತಾರ ಸರ್.
ಓಕೆ. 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 ಬೆಟ್ಟನಗೌಡ್ರು ಮಲ್ಲಿಕಾರ್ಜುನ್ ಸರಿಗೆ ರಾಜಕೀಯ ಏನು ಹೊಸ್ತೇನಲ್ಲ ಸರ್, ತಂದೆಯವರ ಕಾಲದಿಂದಲೂ ಕೂಡ ರಾಜಕೀಯದಲ್ಲೇ ಇದ್ದೀರಿ. ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲೂ ಕೂಡ ತಾವು ನಿರ್ದೇಶಕರಾಗಿ ಕೆಲಸ ಕಾರ್ಯ ಮಾಡ್ತಿದ್ದೀರಿ. ಅಲ್ಲಿ ರೈತರಿಗೆಲ್ಲ ಏನೆಲ್ಲ ಒಂದು ಸಹಾಯ ಸಹಕಾರ ಮಾಡ್ತಾ ಬರ್ತಾ ಇದ್ದೀರಿ?
ಅದರಲ್ಲಿ ಎಲ್ಲ ಲೋನ್ ಎಲ್ಲ ಕೊಡ್ಸೀವ್ರಿ. ನಮ್ಮ ಅಧ್ಯಕ್ಷರು ಚಂದ್ರ ಅಂತ ಅದನ, ಅವರು ಕೂಡ ಲೋನ್ ಎಲ್ಲ ಕೊಡ್ಸ್ಯಾರ.
ಓಕೆ. ಹಾ. ಓಕೆ.
ಚೆನ್ನಾಗೆಲ್ಲ ರೈತರಿಗೆ ಒಳ್ಳೇದಾಗೈತ್ರಿ.
ಏನೆಲ್ಲ ಲೋನ್ ಕೊಡ್ತೀರಿ? ಟ್ಯಾಕ್ಟ್ರಿಗೆಲ್ಲ ಕೊಡ್ತೀರಾ ಸರ್?
ಹೊಲದ ಮೇಲೆ ಕೊಡ್ತೀವ್ರಿ, ಟ್ಯಾಕ್ಟ್ರ್ ಮೇಲೆ ಕೊಟ್ಟಿವಿ, ಹೊಲದ ಮೇಲೆ, ಬೆಳೆ ಮೇಲೆ, ಆಮೇಲೆ ಲೋನು ಟ್ಯಾಕ್ಟ್ರ್ ಮೇಲೆ ಕೊಟ್ಟಿವಿ.
ಓಕೆ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಹಂಗೆ ಚೆನ್ನಾಗಿ
ಓಕೆ. ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನ ಕಮಿಟಿಯ ನಿರ್ದೇಶಕರು. ಏನು ಸರ್, ವರ್ಷಕ್ಕೊಂದ್ಸಲ ಜಾತ್ರೆ ನಡೀತದೋ ಏನು, ಜೀರ್ಣೋದ್ಧಾರ ಎಲ್ಲ ಯಾವ ಥರ ಆಗ್ತಾ ಇದೆ?
ವರ್ಷಕ್ಕೊಂದ್ಸಲ ಜಾತ್ರೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿ ಮಾಡ್ತೀವಿ.
ಓಕೆ.
ಅದರಲ್ಲಿ ಜಯಂತಿ ಮಾಡಿ ರೈತರಿಗೆಲ್ಲ ಸಾಮೂಹಿಕ ಮದುವೆ ಮಾಡಿ ಕೊಡ್ತೀವಿ.
ಹ್ಞೂ. ಹ್ಞೂ.
ಹಂಗಾಗಿ ಎಲ್ಲ ಒಳ್ಳೇದಾಯ್ತು. ಇಲ್ಲಿ ಇಡೀ ಒಂದು 4 ತಾಲೂಕು ಜನ ಬರ್ತಾರೆ ಮದುವೆ ಇಲ್ಲಿ ಬರ್ಸಕ್ಕೆ.
ಓಕೆ. ಓಕೆ. ಓಕೆ.
ಹಂಗಾಗಿ ಅದರಲ್ಲಿ ಕೂಡ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಞೂ. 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 ಇನ್ನೇನು ಮುಂದೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದೆ, ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್. ಈಗ ತಮ್ಮ ಕುಟುಂಬದಲ್ಲಿ ತಮ್ಮ ಧರ್ಮಪತ್ನಿಯವರು ಕೂಡ ಮುಂಚೆ ಗ್ರಾಮ ಪಂಚಾಯತಿಗೆ ಕಂಟೆಸ್ಟ್ ಮಾಡಿದ್ರು. ಈಗ ತಾವು ಕೂಡ ರಾಜಕೀಯದಲ್ಲೇ ಒಂದು ಮಾಡ್ಕೊಂತ ಬರ್ತಾ ಇದ್ದೀರಿ ಸರ್. ಪಕ್ಷ ಆಗಲಿ ಅಥವಾ ಜನರ ಬೆಂಬಲ ಆಗಲಿ ತಮ್ಮ ಒಂದು ಸೂಚನೆ ಮಾಡಿದ್ರು ಸರ್, ಎಲೆಕ್ಷನ್ ಕಂಟೆಸ್ಟ್ ಮಾಡುವಂತ ನಿರ್ಧಾರ ಇದೆಯಾ ಹೇಗೆ?
ಇಲ್ಲ ಸರ್, ಚೆನ್ನಾಗೈತೆ, ಎಲ್ಲಾರು ಚೆನ್ನಾಗಿದ್ರ.
ಹ್ಮ್. ಹ್ಮ್.
ನಾವು ಬಾಗ್ಲ ನಾವು ಆಗ್ಬಾರ್ದು, ಮುಂದೆ ಬೆಳ್ಸನ್ ಬೇರೆ ಜನರನ್ನ.
ಹ್ಮ್. ಹ್ಮ್. ಓಕೆ. ಓಕೆ. ಓಕೆ.
ಬರೀ ನಾವು ಅಂದ್ರೆ ಯಾರಿಗೂ ಇದಾಗಬಾರ್ದಲ್ಲ ಸರ್.
ಹಾಂ ಹಾಂ ಹಾಂ.
ಹಂಗಾಗಿ ಬೇರೆ ಅವಕಾಶ ಮಾಡಿಕೊಡೋಣ ಅಂತ ನಮ್ಮ ತೀರ್ಮಾನ ಮಾಡ್ಕೊಂಡೆ ಸರ್.
ಓಕೆ. ಈ ಭಾಗದ ಒಂದು ಜನಾನುರಾಗಿ ನಾಯಕರು MP Prakash ಸಾಹೇಬ್ರು, ಅವರನ್ನು ಯಾವ ರೀತಿ ನೆನ್ಪು ಮಾಡ್ಕೊಂತೀರಿ ಸರ್? ಏನೆಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ ಈ ಭಾಗದಲ್ಲಿ?
ನಮ್ಮ ಭಾಗದಲ್ಲಿ ನೋಡ್ರಿ, MP Prakash ಅವರು ಹಿಂದಿಂದ ಕೆರೆ ಮಾಡಿಕೊಟ್ರ, ರೋಡ್ ಮಾಡಿಕೊಟ್ರ.
ಹ್ಮ್. ಹಾ. ಹಾ.
ಆ ನೆನಪಿಗಾಗಿ ಅವ್ರನ್ನಿನ್ನೂ ನಾವು ರಾಜಕೀಯದಿಂದ ನೆನಪು ಮಾಡ್ಕೊಂತಲೇ ಇರ್ತೀವಿ.
ಓಕೆ. ಹಾ ಹಾ ಹಾ.
ಹಂಗಾಗಿ ಭಾಳ ಒಳ್ಳೇದು ಮಾಡಿಕೊಟ್ರ.
ಓಕೆ.
ಬೆಟ್ಟನಗೌಡ್ರು ಮಲ್ಲಿಕಾರ್ಜುನ್ ಸರ್ ತಮ್ಮ ಅಧ್ಯಕ್ಷತೆ ಅವಧಿಯಲ್ಲಿ ಅಂತ ಒಂದು ವಿಶೇಷ ಕೆಲಸ ಆಗ್ಬೇಕು ಅಂತಂದ್ರೆ ಏನ್ ಮಾಡೋರಿದ್ದೀರಿ ಸರ್ ಈಗ?
ನೋಡಿ ಸರ್, ನಮ್ಮಿನ್ನೂ ಶಾಲೆಯಲ್ಲಿ ಇನ್ನೂ ಒಂದ್ ಎರಡು ಬಿಲ್ಡಿಂಗ್ ಮಾಡಿಸ್ಬೇಕಂತ ಇದೀವಿ. ಆಮೇಲೆ ಇಲ್ಲಿ ಇನ್ನೂ ಒಂದೆರಡು ರೋಡ್ ಅದ ಸರ್, ರೋಡ್ ಮಾಡಿಸ್ಕೊಡ್ಬೇಕು ರೈತರಿಗೆ, ಒಳ್ಳೇದ್ ಮಾಡ್ಬೇಕಂತ ಇನ್ನು ನಮ್ಮ ಏರಿಯಾದ್ರೊಳಗ ಇನ್ನೂ ಒಂದ್ ಎರಡ್ ಮೂರ್ ಕೆಲಸ ಅದ ಸರ್, ಅವ್ನು ಮಾಡ್ಕೊಡ್ಬೇಕಂತಂದು ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದ ಆಕ್ಷನ್ ಪ್ಲಾನ್ ರೆಡಿ ಮಾಡ್ಸಕತ್ತೀನಿ ಸರ್. ಎಲ್ಲ ಊರಿಗೆ 7 ಹಳ್ಳಿಗೆ ನಮ್ಮಿಂದ ಏನಾಗ್ಬೇಕಂತ ಮಾಡಿಸ್ಕೊಟ್ಟು ನಮ್ ಸಹಕಾರ ಮಾಡೋಣ ಅಂತ.
ಸುಮಾರು 15 ವರ್ಷದ ರಾಜಕೀಯ ಜೀವನ ತಾವು ಹೇಳ್ತಿದ್ರಿ ಚರ್ಚೆ ಮಾಡುವಾಗ, ಅಧಿಕಾರಕ್ಕೋಸ್ಕರ ನಾವು ಅಂಟ್ಕೊಂಡವ್ರು ಅಲ್ಲ ಸರ್, ಬೇರೆಯವ್ರನ್ನ ಬೆಳೆಸ್ಬೇಕು ಅಂತ ಹೇಳಿ. ಈ ಒಂದು ಸಾಮಾಜಿಕ ಸೇವೆಯಲ್ಲಿ ಸಾಕಷ್ಟು ಈಗ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದೀರಿ. ಬಟ್ ಊರಲ್ಲಿ ಒಂದು ಜಾತ್ರೆ ನಡೀತದೆ, ಮಕ್ಕಳೇನಾದ್ರು ಒಂದು ಏನೋ ಒಂದು ಕ್ರಿಕೆಟ್ ಪಂದ್ಯಾವಳಿನೋ ಆಟೋಪಗಳನ್ನು ಏನೋ ಒಂದು ಆಯೋಜನೆ ಮಾಡ್ತಾರೆ. ಅದರಲ್ಲಿ ಏನೋ ಅವರು ಒಂದು ಸಹಾಯವನ್ನು ಅರಸಿ ಬರ್ತಾರೆ. ನಮ್ಗೇನಾದ್ರು ಒಂದು ಟಿ ಶರ್ಟಿಂದ ಸಹಾಯ ಆಗಬೇಕು, ಇಲ್ಲ ಪ್ರಥಮ ಬಹುಮಾನ ತಾವು ಸ್ಪಾನ್ಸರ್ ಮಾಡಬೇಕು. ಅವರು ಬಂದಂತ ಒಂದು ಸಹಾಯ ಯಾಚಿಸಿ ಅಂತ ಒಂದು ಸೇವೆಯನ್ನ ಯಾವ ತರ ಮಾಡ್ತೀರಿ? ಜೊತೆಗೆ ಊರಲ್ಲಿ ಏನಾದ್ರು ಕಾರ್ಯಕ್ರಮ ಆದ್ರೆ ತಮ್ಮನ್ನ ತಾವು ಯಾವ ರೀತಿ ಅದರಲ್ಲಿ ತೊಡಗಿಸ್ಕೊಳ್ತೀರಿ ಸರ್?
ಇಲ್ಲ ಸರ್, ಸ್ಕೂಲಲ್ಲಿ ಮಕ್ಕಳು ಕೇಳಿದ್ರು ಹಿಂಗೆ ಆಟ ಇದ್ವು, ಟೀ ಶರ್ಟ್ ಬೇಕಂದ್ರು ಟೀ ಶರ್ಟ್ ಕೊಡ್ಸಿದ್ವಿ. ಆಮೇಲೆ ಇಲ್ಲಿ ಕ್ರಿಕೆಟ್ ಇದನ್ನ ಇಟ್ಟಿದ್ರು ಸರ್, ಟೂರ್ನಮೆಂಟ್, ಅದರಲ್ಲಿ ಹುಡುಗರಿಗೆ ಟೂರ್ನಮೆಂಟ್ ಟೀ ಶರ್ಟ್ ಕೊಡ್ಸಿದ್ವಿ, ಬ್ಯಾಡ್ಮಿಂಟನ್ ಕೊಡ್ಸಿದ್ವಿ. ಆಮೇಲೆ ಒಂದು 10,000 ರೂಪಾಯಿ ಇದನ್ನ ಕೊಡ್ಬೇಕಂದ್ರ ಅದಕ್ಕೂ ಸಹಾಯ ಮಾಡಿ ಹುಡುಗರಿಗೆಲ್ಲ ಸಹಾಯ ಮಾಡಿಕೊಟ್ಟಿವಿ. ಮಾಡ್ಯಾರ.
ತಾವು ಈಗ ಸರ್ ಯುವಕರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಮುಂದೆ ಹಿಂಗ ಚೆನ್ನಾಗಿ ಇದ್ದಾರಪ್ಪ ಮಾಡ್ಕೊಂಡವ್ರಿ ನೀವು, ನಾವ್ ಹೆಂಗ್ ಹಿಂದಿನ ಸಲ ಮಾಡ್ಕೊಂಡ್ ಬಂದಿವಿ ಆ ತರ ಮಾಡ್ಕೊಂಡವ್ರ ಅಂತ ಹೇಳ್ತಾ ಇದೀವ್ರಿ. ಹುಡುಗರು ಹಂಗ ಸಂಸ್ತಾರ್ರಿ, ಜನರನ್ನ ಸಂಸ್ತಾರ, ಹಂಗಾಗಿ ಮಾಡ್ಕೊಂಡ್ ಹೋಗ್ತಾ ಇದೀವಿ.
ಓಕೆ. ತಮ್ಮ ಒಂದು ನೆಲ್ಕುದ್ರಿ ಮತ ಬಾಂಧವರು ತಮಗೆ ಆಶೀರ್ವಾದ ಮಾಡಿದ್ದಾರೆ, ಹರಿಸಿದ್ದಾರೆ. ತಾವೀಗ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸೇವೆಯನ್ನ ಮಾಡ್ತಿದ್ದೀರಿ. ಅಂತ ಒಂದು ಮತದಾರ ಬಾಂಧವರಿಗೆ ಏನೊಂದು ಸಂದೇಶ ಹೇಳಲಿಕ್ಕೆ ಬಯಸ್ತೀರಿ?
ನನ್ನ ಮತದಾರ ಮಾಡಿದವ್ರಿಗೆ ಎಲ್ಲ ಒಳ್ಳೇದಾಗ್ಲಂತ ನಾವು ಸಂದೇಶ ಮಾಡಿದ್ವಿ. ನಾವು ಹೆಂಗ
ಯಾಕಂದ್ರೆ ಈಗ ತಾವು ಈಗ ಮಾಡಿದಂತ ಕೆಲಸ ಕಾರ್ಯಗಳು ಅವ್ರ ಉಪಯೋಗ ತಗೋಬೇಕು.
ತಗೊಂಡ್ರ.
ಈಗ JJM ಬಗ್ಗೆ ತಾವು ಚರ್ಚೆ ಮಾಡ್ತಾ ಹೇಳ್ತಾ ಇದ್ರಿ, ಇಲ್ಲ ಸರ್ ಎಲ್ಲ ಒಂದು CC road ಅಗದ್ ಬಿಡ್ತಾರೆ ಅಂತ ಹೇಳಿ ಅದನ್ನೇ ಆ ಯೋಜನೆಯನ್ನೇ ಬೇಡ ಅಂತ ಅಂದ್ಬಿಟ್ರು. ಹೌದು ಸರ್. ಈಗ ಅದಕ್ಕೆ ಒಂದು ಪೂರಕವಾಗಿ ತಾವು ಏನೇ ಕೆಲಸ ಮಾಡಿದ್ರು ಅದ್ರದ್ದೊಂದು ಅನುಕೂಲತೆಯನ್ನು ಅವ್ರು ತಗೋಬೇಕು. ಈಗ ಒಂದು SLRM ಘಟಕ ಮಾಡಬೇಕು, ಜೊತೆಗೆ ಒಂದು ಕ್ಲೀನಿಂಗ್ ಬಗ್ಗೆನೂ ಕಾಳಜಿ ವಹಿಸ್ಬೇಕು, ಅದ್ರ ಉಪಯೋಗ ಅವ್ರು ತಗೋಬೇಕು ಸರ್. ಇಂಥ ಒಂದು ಕ್ಲೀನಿಂಗ್ ಕೆಲಸನೂ ಯಾವ ತರ ನಡೀತಿದೆ?
ಕ್ಲೀನಿಂಗ್ ಕೆಲಸ ಎಲ್ಲ ಬಹಳ ಒಳ್ಳೇದ್ ನಡೀತದೆ. ಚರಂಡಿ ಒಣ ಮಾಡಿಸ್ತಾ ಇದೀವಿ, ಊರಲ್ಲಿ ಎಲ್ಲ ಒಣ ಮಾಡಿಸ್ತೀವಿ. ಹಂಗ ಅವರು ಸಹ ಹುಡುಗರು ಜೊತೆ ಬರ್ತಾರ, ಅವರು ಹೊಂದ್ಕೊಂಡು ಮಾಡ್ಕೊಂಡು ಹೋಗ, ನಾವು ಮಾಡ್ಕೊಟ್ಟಿವಿ. ಹಂಗಾಗಿ ಏನು
ಈ ಹಸಿ ಕಸ ಒಣ ಕಸ ಅಂತ ಬಕೆಟ್ ಎಲ್ಲ ವಿತರಣೆ ಮಾಡಿದ್ದೀರಾ?
ವಿತರಣೆ ಮಾಡಿ 30 ರೂಪಾಯಿ ಫೀಸ್ ಮಾಡೀವ್ರಿ, ಕೊಡ್ತಾರ, ಅದನ್ನ ಸಂದಾಯ ಮಾಡ್ಕೊಂತಾರ. ಹಂಗ ಒಂದು ನಮ್ ಗಾಡಿ ಬರ್ತದ ಪಂಚಾಯತಿಂದ, ಅದಕ್ಕೆ ಹಾಕ್ತಾರ್ರಿ. ಅಲ್ಲಿ ನಾವು ಪಂಚಾಯತಿಯಲ್ಲಿ ಒಂದು ಇದನ್ ಮಾಡೇವಲ್ಲ, ಅಲ್ಲಿ ಅದನ್ನ ಬೇರೆ ಬೇರೆ ಮಾಡಿ ಇದನ್ನ ಮಾಡ್ತಾ ಇದ್ದೀವಿ.
SLRM ಘಟಕ ಏನಾದ್ರು ಮಾಡಿದ್ದೀರಾ?
ಮಾಡೀವ್ರಿ.
ಓಕೆ. ಇಂಥ ಒಂದು ಕೆಲಸ ಕಾರ್ಯಗಳೆಲ್ಲ ಸಾಗ್ತಾ ಇದೆ ಸರ್.
ಸಾಗ್ತಾ ಇದೆ.
ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thanks ಅಂತ ಹೇಳ್ತಾರೆ.
ಇಷ್ಟೊತ್ತು ತಾವು ನೋಡಿದ ವೀಕ್ಷಕರೇ, Nelkudri -1 ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಬೆಟ್ಟನಗೌಡ್ರು ಮಲ್ಲಿಕಾರ್ಜುನ್ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.
ನಮಸ್ಕಾರ, ನಾನು ಬೆಟ್ಟನಗೌಡ್ರ ಮಲ್ಲಿಕಾರ್ಜುನ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಈ ನಮ್ಮ ಮಕ್ಕಳಿಗೆ ಗ್ರೌಂಡ್ ಇಲ್ಲ ಅಂತ ಹೇಳಿದ್ರು. ಇದನ್ನ 5 ಲಕ್ಷದಲ್ಲಿ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಆಡೋಕೆ ಗ್ರೌಂಡ್ ಅನ್ನು ಮಾಡಿಕೊಟ್ಟಿವಿ.
ಯಾವ ಹಳ್ಳಿ ಸರ್ ಇದು? ಯಾವ ಶಾಲೆ ಇದು?
Hagaribommanahalli ತಾಲೂಕು ಕನ್ನಿಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ನಮ್ಮ ಮಕ್ಕಳಿಗೆ ಆಡೋಕೆ ಒಂದು ಗ್ರೌಂಡ್ ಮಾಡಿಕೊಟ್ಟಿವಿ.
ಕನ್ನಿಹಳ್ಳಿಯಲ್ಲಿ
ನಮಸ್ಕಾರ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬೆಟ್ಟನಗೌಡರ ಮಲ್ಲಿಕಾರ್ಜುನ. ನಮ್ಮ ಕನ್ನಿಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ಒಂದು ಭೋಜನಾಲಯ ನಮ್ಮ NREG ಇದರಲ್ಲಿ ಮಾಡಿಕೊಟ್ಟಿದ್ದೀವಿ. ನಮ್ಮ ಮೆಂಬರ್ಗಳು ನಾನು ಸೇರಿ ಎಲ್ಲ ಮಾಡಿಕೊಟ್ಟು ನಮ್ಮ ಸ್ಕೂಲಲ್ಲಿ ಚೆನ್ನಾಗಾಯ್ತಂತ ನಮ್ಮ ಮಕ್ಕಳೆಲ್ಲ ಹೇಳ್ತಾ ಇದಾರೆ. ನಮ್ಮ ಹೆಡ್ ಮಾಸ್ಟ್ಗಳು ಕೂಡ ಎಲ್ಲ ಇದಾಗೈತೆ ಅಂತ ಹೇಳ್ತಾ ಇದಾರೆ ಸರ್. ಹಂಗಾಗಿ
ಬರೇ ಊಟ ಮಾಡಕ್ಕೆ ವ್ಯವಸ್ಥಿತವಾಗಿರ್ಲಿ ಅಂತ ಇದು ಮಾಡ್ಕೊಟ್ಟಿರೋದು.
ಊಟ ಮಾಡೋಕ್ಕಾಗಿಲ್ಲ, ಮಾಡಿಕೊಟ್ಟಿವ್ರಿ ಇದನ್ನ ಹುಡುಗ ಮಕ್ಕಳಿಗೆ.
ಓಕೆ,
SDM sir ಕೂಡ ನಮಗೆ ಇದನ್ನ ಮಾಡೋಂಥ
SMC ಬಾಡ್ಯಾರು ನಾವು ಸೇರಿ ಎಲ್ಲ ಮಾಡಿಕೊಟ್ಟಿವಿ ಸರ್. ಒಳ್ಳೆ ಚೆನ್ನಾಗಿ ವ್ಯವಸ್ಥಿತವಾಗಿ ಆಯ್ತು ಸರ್.
ವ್ಯವಸ್ಥಿತವಾಗಿ ಆಗಿದೆ.
ಈ ನಮ್ಮ ಮಕ್ಕಳಿಗೆ ಪಿಂಕ್ಟಾಟಿ ಬೋರ್ಡ್ ಅಂತಂದೇಳಿ ನಮ್ಮ ಹಳೆ ವಿದ್ಯಾರ್ಥಿಗಳು ಮತ್ತು ಊರಲ್ಲಿ ಜನರು ನಾವು ಕೂಡ ಸೇರಿ SMC ಸೇರಿ ಕೂಡ ಇದನ್ನ ಅನುಕೂಲ ಆಗಲಂತ ನಮ್ಮ ಮಕ್ಕಳಿಗೆ ಮಾಡಿಕೊಟ್ಟಿವಿ ಸರ್. ಹಂಗೆ ಮಾಡ್ಕೊಂತ ಹೋಗ್ತಾ ಇದಾರೆ ನಮ್ಮ ಮಾಸ್ಟರ್ಗಳನ್ನು. ಹುಡುಗರಿಗೆ ಭಾಳ ಹೈ ಕ್ಲಾಸ್ ಆಗಿ ಅಚ್ಚುಕಟ್ಟಾಗಿ ಮಾಡ್ಕೊಂತ ಹೋಗ್ತಾ ಇದಾರೆ ಸರ್. ನಮ್ಮ ಮಕ್ಕಳಿಗೆ ಫಿಲ್ಟರ್ ನೀರಿಲ್ಲ ಅಂತ ನಮ್ಮ ಮಾಸ್ಟರ್ ಕೇಳಿದ್ರು. ಅದನ್ನು ಕೂಡ ನಮ್ಮ ಶಾಲೆಯಲ್ಲಿ ಫಿಲ್ಟರ್ ಕೂಡ ನಮ್ಮ ಪಂಚಾಯತಿಂದನೂ ಮಾಡಿಸ್ಕೊಟ್ಟಿವ್ರಿ. 2 ಸಲ ಇದಾದ್ರೆ ನಾವು ಮಾಡಿಸ್ಕೊಟ್ಟು ಹುಡುಗರಿಗೆ ಅನುಕೂಲ ಮಾಡಿಕೊಟ್ಟಿವ್ರಿ.
ಮೇಂಟೆನೆನ್ಸ್ ಎಲ್ಲ ಯಾರು ಮಾಡ್ತಾರೆ ಸರ್ ಇದಕ್ಕೆ?
ಇದನ್ನು ನಾವು ಪಂಚಾಯತಿಂದ.
ಅಭಿವೃದ್ಧಿ ಅಧಿಕಾರಿಗಳನ್ನು ಕೂಡ ಚರ್ಚೆ ಮಾಡಿ ನಾವು ಒಂದ್ಸಲ ಬಿಟ್ಟು ಎರಡು ಸಲ ಕರ್ಕೊಂಬಂದು ತೋರಿಸಿ ಕೆಲಸ ಮಾಡ್ತೀವಿ ಸರ್.
ಡೈರೆಕ್ಟ್ ಇಷ್ಟು ದೊಡ್ಡ ಫಿಲ್ಟ್ರೇ ಮಾಡ್ಬಿಟ್ಟಿದ್ದೀರಾ.
ಇದು ಈಗ ನಮ್ಮ ಹಾಲಿ MLA Nemaraj Naik sir ಅವರಿಂದ ಬಿಲ್ಡಿಂಗ್ ಹಾಕಿಕೊಟ್ಟಿದ್ದಾರೆ ಸರ್. ಅದನ್ನು ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಕಾಂಟ್ರಾಕ್ಟರ್ ಮಾಡ್ತಾ ಇದ್ದಾರೆ ಶಿವರಾಜ್ ಅಂತಂದೇಳಿ. ಅದು ಕೂಡ ನಡೀತಾ ಇದೆ ಸರ್ ಕೆಲಸ. ಇದು ನಮ್ಮ ಶಾಲೆಯ ಭಾಳ ಬೇಕಾಗಿತ್ತು ಕಾಂಪೌಂಡು. ಆ ಕಾಂಪೌಂಡನ್ನು ನಮ್ಮ ಪಂಚಾಯತಿಯಿಂದ ನೆರಗ ಇದರಿಂದ ಮಾಡಿಕೊಟ್ಟಿವ್ರಿ.
ಚೆನ್ನಾಗಾಯ್ತು.
ಪೂರ್ತಿ ಕಂಪ್ಲೀಟ್ ಕವರ್ ಆಗಿದೆ ಸರ್?
ಇದು ಅರ್ಧ ಇದೆ ಸರ್.
ಇನ್ನೂ ಅರ್ಧ ಇದೆ ಸರ್, ಇನ್ನೂ ಅರ್ಧ ಇದೆ.
ಯಾವಾಗವರೆಗೂ ಕಂಪ್ಲೀಟ್ ಆಗುತ್ತೆ?
ಇನ್ನೊಂದು 2 ತಿಂಗಳಲ್ಲಿ ಅದು ಕೂಡ ಕಂಪ್ಲೀಟ್ ಆಯ್ತು ಸರ್, ಆಗುತ್ತೆ.
ಎಷ್ಟು ಅಮೌಂಟು ಹಾಕಿದ್ದೀರಾ ಇದಕ್ಕೆ?
ಇದು 9 ಲಕ್ಷ ಸರ್.
9 ಲಕ್ಷ.
9 ಲಕ್ಷದ್ರಾಗ ಈಗ 7 ಅಡಿ 7 ಅಡಿನ ಕಟ್ಬೇಕಂತ
ಒಳ್ಳೆ ಹೈಟ್ ಗೋಡೆ ಕಟ್ಟಿದ್ದೀರಾ.
9 ಅಡಿ ಸರ್, 9 ಅಡಿ ಅದು.
ಇನ್ನು.
9 ಅಡಿ, 9 ಅಡಿ ಹೈಟೇ ಕಟ್ಟಿದ್ದೀರಾ.
ಹೌದು ಸರ್. 9 ಅಡಿ ಅಂದ್ರೆ 2 ಅಡಿ ಬೀಸ್ಮಟ್ಟ ಸರ್, 7 ಅಡಿ ಮೇಲೆ ಕಾಂಪೌಂಡ್.
ಅದೇ ಥರನ ನೆರಗದಾಗ ಮಾಡಿಕೊಡು ಅಂತ ಹೇಳಿದ್ರು, ಮಾಡಿಕೊಟ್ಟಿವಿ ಸರ್.
ನರೇಗಾದ ಸರ್, ಅದು ಕೂಡ ನರೇಗಾದಾಗ ಸರ್.
ಇದು ಕೂಡ ನಮ್ಮ ಗ್ರಾಮ ಪಂಚಾಯತಿಲಿಂದನ ನರೇಗಾದಾಗ ಹೈಟೆಕ್ ಶೌಚಾಲಯ ಅಂತ ನಮ್ಮ ಸಾರೆಲ್ಲ ಶೌಚಾಲಯ ಎಲ್ಲ ಮಾಡಿಸ್ಕೊಡ್ರಿ ಮಾಡಿಸ್ಕೊಡು ಅಂದ್ರೆ ಇದು ಕೂಡ ಮಾಡಿಸ್ಕೊಟ್ಟಿವಿ ಸರ್. ಚೆನ್ನಾಗಿ ನಡೀತಾ ಇದೆ.
ಎಷ್ಟು ಅಮೌಂಟ್ ಸರ್ ಇದು?
ಇದು 5 ಲಕ್ಷ ಇದೆ ಸರ್.
5 ಲಕ್ಷದಲ್ಲಿ.
ಹ್ಞೂ.
ಫಸ್ಟೇ ಇತ್ತು ಶೌಚಾಲಯ, ಮತ್ತೆ
ಇಲ್ಲ ಸರ್,
ಇಲ್ಲ, ಅದು ಹಳೇದಿತ್ತು ಸರ್, ಇದು ಹೊಸದು.
ಹಳೇದೊಂದು ಇತ್ತು.
ಹ್ಞೂ ಸರ್.
ಇದು ಹೈಟೆಕ್ ಮಾಡಿರೋದು.
ಇದು ಹೈಟೆಕ್ ಶೌಚಾಲಯ ಅಂತ ನಮ್ಮ ಪಂಚಾಯತಿಯಿಂದ,
ಹಳೇದಾದ್ರೆ ಹೈಟೆಕ್ ಶೌಚಾಲಯ ಇದ್ದಿಲ್ಲ ಸರ್.
ಹಾಂ,
ಈಗ ಸರ್ ಆಗಿರೋದು ಹೈಟೆಕ್ ಶೌಚಾಲಯ.
ಓಕೆ
ಗ್ರಾಮ ಪಂಚಾಯತಿಯಿಂದ ನರೇಗಾದಾಗ ಮಾಡಿಸ್ಕೊಟ್ಟಿವ್ರಿ.
ಓಕೆ.